ನಮಸ್ಕಾರ ಎಲ್ಲ RCB ಫ್ಯಾನ್ಸ್ಗಳಿಗೆ. ಸೀಸನ್ 18ರಲ್ಲಿ RCB ಅದ್ಭುತವಾದಂತಹ ಪ್ರದರ್ಶನ ನೀಡ್ತಾ ಇದೆ. ಈಗಾಗಲೇ 11 ಮ್ಯಾಚಲ್ಲಿ 8 ಮ್ಯಾಚಲ್ಲಿ ಗೆಲುವನ್ನು ಕಾಣೋ ಮೂಲಕ ಪ್ಲೇ ಆಫ್ಗೆ ಇನ್ನೊಂದು ಹೆಜ್ಜೆ ಬೇಕು. ಆಲ್ರೆಡಿ ಕನ್ಫರ್ಮ್, ಆದರೆ ಇನ್ನು ಪಾಯಿಂಟ್ ಟೇಬಲ್ ಅಲ್ಲಿ ಒಂದಿಷ್ಟು ವೇರಿಯೇಷನ್ ಆಗ್ತಾ ಇರೋದ್ರಿಂದಾಗಿ RCB play off ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಪಾಯಿಂಟ್ ಟೇಬಲ್ ಅಲ್ಲಿ ಸದ್ಯ 16 ಅಂಕದೊಂದಿಗೆ ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ಈ ಸತಿಯ ಅದ್ಭುತ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು RCB ಫ್ಯಾನ್ಸ್ಗಳಂತೂ ಸಖತ್ ಖುಷಿಯಾಗಿದ್ದಾರೆ. ಅದರಲ್ಲೂ CSK ವಿರುದ್ಧ ಏನು ಚೆನ್ನೈಯಲ್ಲಿ ಹೋಗ್ಬಿಟ್ಟು ಬಾರ್ಸ್ ಬಂದಿದ್ರು. ಮೊನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೂ ಸಹ ಅದ್ಭುತವಾಗಿ ಆಡಿ 2 ರನ್ಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ ಮೇಲಂತೂ RCB ಫ್ಯಾನ್ಸ್ಗಳ ಏನೋ ಒಂದು ಸೆಲೆಬ್ರೇಷನ್ ಬೇರೆ ಲೆವೆಲ್ ಅಲ್ಲೇ ಇದೆ. ಒಂದ್ ರೀತಿಯಲ್ಲಿ ಈ ಸಲ ಕಪ್ ಗೆಲ್ಲೋ ವಿಶ್ವಾಸದಲ್ಲಿದ್ದಾರೆ. 17 ವರ್ಷದಿಂದ ಕಪ್ ಗೆಲ್ಲದೆ ಇದ್ರು RCB ಫ್ಯಾನ್ಸ್ಗಳು ಒಂದ್ ರೀತಿಯಲ್ಲಿ ಬೇಜಾರ್ ಮಾಡ್ಕೊಳ್ದೆ ಈ ಸತಿನಾದ್ರೂ RCB ಚೆನ್ನಾಗಿ ಆಡುತ್ತೆ ಅನ್ನೋ ರೀತಿಯಲ್ಲಿ RCB team ನ ಸಪೋರ್ಟ್ ಮಾಡ್ಕೊ ಬರ್ತಾ ಇದ್ದಾರೆ. ಈ ಸತಿನೂ ಕೂಡ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಈ ಸತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಿಲ್ಲ. ಹೀಗಿರ್ಬೇಕಾದ್ರೆ RCB ಫ್ಯಾನ್ಸ್ಗಳ ಈ ಒಂದು ಸಪೋರ್ಟು, ಈ ಒಂದು ಪ್ರೀತಿ, ಈ ಒಂದು ಅಭಿಮಾನ ನೋಡಿದಂತಹ RCB ಆಟಗಾರರು ಒಂದು ಶಪಥ ಮಾಡಿದ್ದಾರೆ. ಈ ಸತಿ ನಾವು ಕಪ್ ಗೆಲ್ಲೇಬೇಕು, RCB cup ಗೆದ್ದು RCB ಅಭಿಮಾನಿಗಳ ಋಣ ತೀರಿಸ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಎಸ್, ಏನು ಚೆನ್ನೈ ವಿರುದ್ಧ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಅದ್ಭುತ ಪ್ರದರ್ಶನ ತೋರಿ 2 ರನ್ನಿಂದ ಕೊನೆಯಲ್ಲಿ ಏನೇನ್ ಕೈ ಬಿಟ್ಟೋಯ್ತು ಮ್ಯಾಚು ಅನ್ನೋ ಟೈಮಲ್ಲಿ ಸಖತ್ತಾಗಿ ಕಮ್ಬ್ಯಾಕ್ ಮಾಡಿ ಲಾಸ್ಟ್ 2 ಓವರ್ನಲ್ಲಿ ಸಖತ್ ಕಮ್ಬ್ಯಾಕ್ ಮಾಡಿ 2 ರನ್ನಿಂದ ಮ್ಯಾಚ್ ಗೆದ್ದಿದ್ದಾರೆ. ಫ್ಯಾನ್ಸ್ಗಳಂತೂ ಫುಲ್ ಖುಷಿಯಾಗಿದ್ದಾರೆ. ಯಾಕಂತ ಹೇಳಿದ್ರೆ ಈ ಸೀಸನ್ ಅಲ್ಲಿ ಏನು ಸತತ 17 ಸೀಸನ್ ಅಲ್ಲೂ ಒಂದೇ ಸೀಸನ್ ನಲ್ಲಿ 2 ಬಾರಿ CSK team ನ ಯಾವತ್ತೂ ಸಹ RCB ಸೋಲ್ಸಿರ್ಲಿಲ್ಲ. ಆದ್ರೆ at the first time season 18ರಲ್ಲಿ CSK ನ RCB 2 ಪಂದ್ಯದಲ್ಲೂ ಸಹ ಸೋಲನ್ನ ಕಾಣಿಸಿದೆ. ಒಂದ್ ಕಡೆ RCB ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ರೀತಿಯಲ್ಲಿ ಹೋಗ್ತಾ ಇದ್ರೆ, ಈ ಕಡೆ CSKಗೆ ಸೋಲಿನ ವಿದಾಯವನ್ನ ಕೊಟ್ಟಿದ್ದಾರೆ. ಹೀಗಿರ್ಬೇಕಾದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮ್ಯಾಚ್ ಮುಗಿದ ಮೇಲೆ RCB ಫ್ಯಾನ್ಸ್ಗಳು ಮಧ್ಯರಾತ್ರಿ ತನಕ ವೇಟ್ ಮಾಡಿ RCB ಆಟಗಾರರಿಗೆ ಒಂದು ರೀತಿಯ ಸೆಲೆಬ್ರೇಷನ್ ಮೂಡನ್ನ ಕೊಟ್ಟಿದ್ದಾರೆ. ಒಂದು ರೋಡ್ ಫುಲ್ ಏನು ಆ ಚಿನ್ನಸ್ವಾಮಿ ಸ್ಟೇಡಿಯಂ ರೋಡ್ ಇದೆಯಲ್ಲ, ಆ MG road, Kasturba road ಏನಿದೆ, ಆ ಕಸ್ತೂರ್ಬಾ ರೋಡ್ ಅನ್ನು ಫುಲ್ ಜಾಮ್ ಮಾಡಿ ಫುಲ್ ಸೆಲೆಬ್ರೇಷನ್ ಮೂಲಕ RCB ಫ್ಯಾನ್ಸ್ಗಳಿಗೆ ವಿಶ್ ಮಾಡಿದ್ದಾರೆ. ಬಸ್ ಏನು ಹೋಗೋ ಬಸ್ ಹೋಗೋ ಟೈಮಲ್ಲಿ ಆ ಬಸ್ಸಿಗೆ ಫುಲ್ ಲೈನ್ ಕಟ್ಕೊಂಡು ಎಲ್ಲರೂ ಸಹ RCB RCB ಅಂತ ಕೂಗೋ ಮೂಲಕ ಒಂದಿಷ್ಟು ಜೋಶನ್ನ ನೀಡಿದ್ದಾರೆ. ಇನ್ನು ಬಸ್ಸಲ್ಲಿ ಕೂತಂತಹ ಆಟಗಾರರು ಎಲ್ಲರೂ ಸಹ ಏನಿದು ಕ್ರೇಜಿ ಫ್ಯಾನ್ಸ್ಗಳು, ಈ ರೀತಿ ಅಭಿಮಾನನ ಅನ್ನೋ ರೀತಿಯಲ್ಲಿ ಫುಲ್ ಎಲ್ಲರೂ ಕೂಡ RCB ಅಭಿಮಾನಿಗಳ ಸೆಲೆಬ್ರೇಷನ್ ಅನ್ನ ನೋಡಿ ಸಖತ್ ಎಂಜಾಯ್ ಮಾಡಿದ್ದಾರೆ. ಹೀಗಿರ್ಬೇಕಾದ್ರೆ ನಮ್ಮ Krunal Pandya ಈ ಬಾರಿ RCBಯ ಆಲ್ರೌಂಡರ್ ಆಧಾರ ಅಂತಾನೆ ಕರೆಸ್ಕೊಳ್ತಿರುವಂತಹ Krunal Pandya ಅವರು ಈ ಒಂದು RCB ಅಭಿಮಾನಿಗಳ ಕ್ರೇಜ್ ನೋಡ್ಬಿಟ್ಟು ಫುಲ್ ಶಾಕ್ ಆಗಿ, ನಿಜವಾಗ್ಲೂ ಸಹ ನನಗೆ RCB ಫ್ಯಾನ್ಸ್ಗಳ ಈ ಒಂದು ಕ್ರೇಜ್ ನೋಡ್ತಾ ಇದ್ರೆ ನನ್ ನಿಜವಾಗ್ಲೂ ವಾವ್, ಒಂದು ವಂಡರ್ಫುಲ್ ಕ್ರೇಜ್ ಇದು. ಈ ರೀತಿಯ ಒಂದು ಅಭಿಮಾನವನ್ನು ನಾನು ಯಾವತ್ತೂ ನೋಡಿರ್ಲಿಲ್ಲ. ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ. RCB ಅಭಿಮಾನಿಗಳ ಒಂದು ಈ ಒಂದು ಪ್ರೀತಿ ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅವರ ಒಂದು ಅಭಿಮಾನ ಪ್ರೀತಿಯನ್ನ ಈ ಪದಗಳಲ್ಲಿ ವರ್ಣಿಸಕ್ಕಾಗಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಮೊಬೈಲಲ್ಲಿ ಶೂಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಡೀ ಬಸ್ ಏನು ಹೋಗ್ತಾ ಇರುತ್ತೆ, ಅವ್ರು ತಂಗಿರುವಂತ ಹೋಟೆಲ್ ಹೋಗ್ತಿರ್ಬೇಕಾರೆ ಫುಲ್ ರೋಡ್ ಫುಲ್ ಜಾಮ್ ಮಾಡ್ಕೊಂಡು RCB ಫ್ಯಾನ್ಸ್ಗಳು ಆ ಪ್ರೀತಿಯನ್ನ ತೋರಿಸ್ತಾ ಇದ್ರು. ಅದನ್ನ ನೋಡಿದಂತಹ Krunal Pandya ಅವರು ಹೇಳಿದ್ದು, ಈ ಅಭಿಮಾನಕ್ಕೆ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದ್ರ ಜೊತೆಯಲ್ಲಿ Krunal Pandya ಹೇಳಿದ್ದು, ಈ ಸಲ ನಾವು ಇವ್ರಿಗೋಸ್ಕರನಾದ್ರೂ ನಾವು ಈ ಸತಿ ಕಪ್ ಗೆಲ್ಲೇಬೇಕು, ಕಪ್ ಗೆಲ್ಲೇಬೇಕು, ಕಪ್ ಗೆಲ್ತೀವಿ ಅನ್ನೋ ಒಂದು ಶಪಥನ ಮಾಡಿದ್ದಾರೆ. ಆ ಮೂಲಕ ಈ ಸತಿ ಒಂದು ಕಪ್ ಗೆಲ್ಲೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಆ ಮಾತು ಏನು RCB ಆಟಗಾರರು ಬಸ್ಸಲ್ಲಿ ಹೋಗೋ ಟೈಮಲ್ಲಿ ಏನು ಫುಲ್ ರೋಡ್ ಫುಲ್ RCB ಫ್ಯಾನ್ಸ್ಗಳು ಅವರಿಗೆ ಕೊಡ್ತಿದ್ದಂತಹ ಪ್ರೀತಿಯನ್ನ ನೋಡಿ Krunal Pandya ಅವರು ಈ ಮಾತನ್ನ ಹೇಳಿದ್ದಾರೆ. ಒಟ್ಟಿನಲ್ಲಿ ಶಪಥ ಮಾಡಿದ್ದಾರೆ, ಈ ಸತಿ ನಾವು ಕಪ್ ಗೆದ್ದೇ ಗೆಲ್ತೀವಿ, ಅದು RCB ಫ್ಯಾನ್ಸ್ಗಳಿಗೋಸ್ಕರ ಕಪ್ ಗೆಲ್ಲೇಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯ ಪಾಯಿಂಟ್ ಟೇಬಲ್ ನಲ್ಲಿ ನಂಬರ್ 1 ಪ್ಲೇಸ್ ಅಲ್ಲಿ ಇದ್ದಾರೆ. ಇದೇ ರೀತಿ ಆಡ್ಕೊಂಡು ಫೈನಲ್ ಗೆದ್ದು ಈ ಸತಿ ಕಪ್ ನಮ್ದಾಗ್ಲಿ. ಸೀಸನ್ 18ರಲ್ಲಿ ಜೆರ್ಸಿ ನಂಬರ್ 18ಕ್ಕೆ ಒಂದು ಒಳ್ಳೆ ಉಡುಗೊರೆಯನ್ನ RCB ಆಟಗಾರರು ಕೊಡ್ಲಿ, ಫ್ಯಾನ್ಸ್ಗಳಿಗೆ ಕಪ್ ಗೆಲ್ಲಿಸ್ಕೊಡ್ಲಿ. ಆ ಒಂದು ಬರ ಇದೆಯಲ್ಲ, ಆ ನೋವಿದೆಯಲ್ಲ, ಆ ನೋವನ್ನ ಇಂಗಿಸ್ಲಿ ಅನ್ನೋ ಒಂದು ವಿಷಯನ ನಾವು ಮಾಡೋಣ. ನಿಮ್ ಪ್ರಕಾರ ಈ ಸತಿಯ RCB ಆಟಗಾರರ ಪ್ರದರ್ಶನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.